ಆ ಬೆಳಗಿನ ಜಾವದ ವಂದನೆಗಳನ್ನ ಸಮರ್ಪಿಸಿಕೊಂಡ
ಅದಕ್ಕ ಹೇಳ್ತಾನೆ ಜ್ಞಾನಿ ಒಂದು ಮಾತ,
ಏನ್ ಹೇಳಿದ್ರಿಪ್ಪ ಜ್ಞಾನಿಗಳ ಮಾತ?
ನೀನೊಲಿದರೆ ಕೋಡು ಕೊಡರುವ ದಯ್ಯ, ನೀನೊಲಿದರೆ ಬರಡು ಹೈನಾಗುವ ದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ತವು ಕೂಡಲ ಸಂಗಮದೇವ ಅಂತ ಹೇಳ್ತಾನ.
ಹೌದು ಹೌದ್ರಿಪ್ಪ, ಹೌದ್ರಿಪ್ಪ, ಹೇಳ್ಯಾರಲ್ರಿ ಮಾತ. ಇದೇ ಮಾತನ್ನ ಯಾಕೆ ಹೇಳಿದ್ರಿಪ್ಪ?
ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ತಾರಪ್ಪ ಮಾತಾ?
ಭಗವಂತನ ಒಲಿಮೆ ನಮ್ಮ ಮ್ಯಾಲ ನಿಮ್ಮ ಮ್ಯಾಲ ಇತ್ತಂದ್ರ
ಆಹಾ ಇತ್ತಂದ್ರ
ಮನೆಯೊಳಗಿದ್ದಿರತಕ್ಕಂತ ಗಡ್ಡನ್ನ ಏನಾಗ್ತದೆ, ಒಣಗಿರ್ತಕ್ಕಂತಹ ಗಿಡ ಚಿಗುತ್ತದ.
ಹೌದು ಹೌದಿಪ್ಪ.
ಮನೆಯೊಳಗಿದ್ದಿರ್ತಕ್ಕಂತಹ ಸರ್ವ ವಿಷಯವೆಲ್ಲ ಅಮೃತ ಆಗ್ತದೆ ತಿಳ್ಕೊಂಡ ಹಿಂಗ ಜಗತ್ತಕ್ಕೆ ಜ್ಯೋತಿ ಅನಿಸಿಕೊಂಡ, ವಿಶ್ವಕ್ಕೆ ಗುರು ಅನಿಸಿಕೊಂಡ ತಂದೆ ಮಾದ್ರಸ ತಾಯಿ ಮಾದಲಾಂಬಿಕೆ ಹೊಟ್ಟಿಂದ ಹುಟ್ಟಿ ಬಂದ ಅಣ್ಣ ಬಸವಣ್ಣ.
ಆಹಾ ಹೌದಾ? ಹೌದು ಹೌದಿಪ್ಪ.
ಬಸವಣ್ಣ ಹನ್ನೆರಡನೇ ಶತಮಾನದೊಳಗೆ ಅರವತ್ತ್ ಮೂರು ಮಂದಿ ಪುರಾತನ ಶರಣರ ಜೊತೆಯಲ್ಲಿ ಹೇಳಿದಾಗಿದ್ದ.
ಆಹಾ
ಆ ಈಗಾಗಲೇ ಯಾಕಂತ ಕೇಳಿದ್ರೆ ಸಮಯ ಕೂಡ ಬಹಳ ಆಗ್ಯದ.
ಆಗ್ಯದ್ರಿಪ್ಪ ಆಗ್ಯದ.
ನಮ್ಮ ಜೊತೆಯಲ್ಲಿದ್ದಿರತಕ್ಕಂತ ಶ್ರೇಷ್ಠ ಕಲಾವಿದೆ, ಒಳ್ಳೆಯ ಸಂಭಾಷಣೆಯ ಮುಖೇನ
ಆಹಾ ಹೌದು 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 ದೊಡ್ಡ ಕಲಾವಂತರು.
ಆ ಶಬ್ದ ಮತ್ತು ಸ್ಪರ್ಶ ಅಂತಕ್ಕಂಥ ಈ ಎರಡು ಜ್ಞಾನ ಸಂವಾದದೊಳಗ ಸ್ಪರ್ಶದ ವಿಷಯದ ಕುರಿತಾಗಿ ಹೇಳಿದ್ರು ಬಾಯಿ.
ಎರಡು ವಿಷಯ ಆಹಾ ಏನ್ ಹೇಳ್ತಾರಪ್ಪ?
ಹದಿನೆಂಟುನೂರ ಇಪ್ಪತ್ನಾಲ್ಕು ಹಿಡ್ಕೊಂಡು ಹದಿನೆಂಟುನೂರ ಮೂವತ್ತು ಒಂದರವರೆಗೆ ಬ್ರಿಟಿಷರ ಜೋಡಿ ಅದು ಯಾರ ಇದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುದ್ಧ ಮಾಡದ.
ಆಹಾ ಹೌದು ಹೌದು.
ಇದು ಸ್ಪರ್ಶ ಜ್ಞಾನ ಅಂತ ಹೇಳಿದ್ರು ಬಾಯಿ. ಸ್ಪರ್ಶ ಜ್ಞಾನ ಅಂದ್ರೇನ, ಕ್ರಾಂತಿ ಅಂದ್ರೇನು?
ಹಾ ಕ್ರಾಂತಿ ಅಂದ್ರೇನು?
ಮೊದಲ ವಿಷಯ ತಲೆಗಿಟ್ಟುಕೊಂಡು ಮಾತಾಡುವಂತ ಕೆಲಸ ಮಾಡ್ರಿ.
ಹೌದು ಹೌದು, ಮೊದಲು ತಿಳ್ಕೊಬೇಕಾಗ್ಯದ.
ಸಂಗೊಳ್ಳಿ ರಾಯಣ್ಣ ಖಡ್ಗ ಕೈಯಾಗ ಹಿಡಿದು ಬ್ರಿಟಿಷರನ್ನ ತುಂಡರಿಸಿದ.
ಹೌದು, ಕ್ರಾಂತಿ ಮಾಡ ಕ್ರಾಂತಿ.
ಇದು ಕ್ರಾಂತಿ.
ಹೌದು.
ಸ್ಪರ್ಶ ಅಂದ್ರೇನು?
ಏನ್ರಿಪ್ಪ ಅದು?
ನಿಮ್ಮ ಅಪ್ಪ ಅಮೋಘ ಸಿದ್ಧ ಕೈಲಾಸವನ್ನು ಬಿಟ್ಟು ಧರಿಗಿಳಿದು ಬರುವಂತ ಸಮಯದೊಳಗ ತಂದೆ ಶಿವನಿಗೆ ಪಾದ ಸ್ಪರ್ಶ ಮಾಡಿ ಹೇಳ್ತಾನಪ್ಪ, ನಾನು ಭೂಲೋಕಕ್ಕೆ ಹೊಂಟಿದ್ದೆ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ ತಿಳ್ಕೊಂಡು ಅಮೋಘ ಸಿದ್ಧ ಹೇಳಿದಾಕ್ತರ ಆ ಸಾಕ್ಷಾತ್ ಶಿವ ಹೇಳ್ತಾನ, ಮಗನ ಮಳಿಕಿಲ ಬೆಳಕಿಲ ಬಡವಗ ಭಾಗ್ಯ ಬಂಜಿಲ ಮಕ್ಕಳ ಕಾಮಧೇನು ಕಲ್ಪ ವೃಕ್ಷ ಸರ್ವ ಸಾಹಿತ್ಯ ನಿನಗ ನಾಲ್ಕು ಕೊಡ್ತಾ ತಗೊಂಡು ಹೋಗ ತಿಳ್ಕೊಂಡ ಅಮೋಘ ಸಿದ್ಧ
ಹೌದು. ಆಹಾ ಹೌದಾ? ಆಹಾ ಹೌದಾ? ಆಹಾ
ಆಶೀರ್ವಾದ ಮಾಡಿ ತಲೆ ಮ್ಯಾಲ ಸ್ಪರ್ಶ ಮಾಡಿದ.
ಹೌದು ಹೌದು
ಸ್ಪರ್ಶ ಅಂದ್ರೆ ಏನು? ಮುಟ್ಟ ಆಶೀರ್ವಾದ ತಗೊಳ್ಳೋದು ಬಾಯಿ.
ಹೌದು ಹೌದು.
ನೀ ಹೇಳಕತ್ತೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಖಡ್ಗ ಹಿಡಿದು ಯುದ್ಧ ಮಾಡದ.
ಅಮ್ಮ
ಯುದ್ಧ ರಣರಂಗದೊಳಗ ಖಡ್ಗ ಆಡಬೇಕಾದ್ರ ಅದು ಏನಾಗಿರ್ತದ? ಸ್ಪರ್ಶ ಅಲ್ಲ, ಅಲ್ಲಿ ಶಬ್ದ ಆಗ್ತದ.
ಹೌದು ಹೌದ್ರಿಪ್ಪ.
ಆ ಖಡ್ಗ ಇನ್ನೊಂದು ಖಡ್ಗಕ್ಕೆ ಹೋಗಿ ಬಡದಾಗ ಏನಾಗ್ತದ? ಶಬ್ದ ಬರ್ತದ ಇಲ್ಲ?
ಬರ್ತದ್ರಿಪ್ಪ, ಬರ್ತದ.
ಶಬ್ದ ಬರ್ತದ.
ಹೌದಾ?
ಭಕ್ತ ಕನಕ ದಾಸ ಉಡುಪಿಯೊಳಗ ಶ್ರೀಕೃಷ್ಣ ಪರಮಾತ್ಮನ ಭೇಟಿಯಾಗ್ಲಿಕ್ಕೆ ಹೋಗ್ತಾನ.
ಹೌದು ಹೌದು.
ಭೇಟಿ ಅಂತಂದ್ರೆ ಏನು? ಗುರುವಿನಲ್ಲಿ ನಾನು ಏನಾರು ಸೇವೆ ಮಾಡ್ಬೇಕಂತ ತಿಳ್ಕೊಂಡು ಆ ಶ್ರೀಕೃಷ್ಣ ದೇವಾಲಯ ಗುಡಿಯೊಳಗೆ ಹೋಗುವಂತ ಸಮಯದೊಳಗ ಆ ಶ್ರೀಕೃಷ್ಣನ ಗುಡಿಯೊಳಗ ಬ್ರಾಹ್ಮಣರೆಲ್ಲ ಪೂಜೆ ಮಾಡ್ತಿದ್ರು.
ಏನಂತಾರಪ್ಪ? ಹೌದಾ?
ಇವ ಮಳ್ಳು ಕುರುಬ ಮುಟ್ಟಿ ಹೊಲಸು ಮಾಡ್ತಾನ ತಿಳ್ಕೊಂಡು ಭಕ್ತ ಕನಕದಾಸ ಏನ್ ಮಾಡ್ತಾರ ಅವರು?
ಹೌದಾ? ಏನ್ ಮಾಡ್ತಾರಪ್ಪ?
ಆ ಗುಡಿಯಿಂದ ನೂಕಿ ಬಿಡ್ತಾರ.
ಹೌದು ಹೌದು, ನುಗ್ಗಿಸ್ತಾರ.
ನುಗ್ಗಿಸಿ ಹೊರಗೆ ಒತ್ತಿ ಬಿಡ್ತಾರ.
ಹೌದಾ?
ಅವಾಗ ಭಕ್ತ ಕನಕದಾಸ ಶಬ್ದ ಮಾಡ್ತಾನ ಅಲ್ಲಿ.
ಏನತ್ತ?
ಆ ಗುರುವಿನ ನಾಮ ನುಡಿತಾನ. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕ, ನಿತ್ಯ ಜ್ಞಾನಿಗಳಿರಲು ಅಮೃತವೇತಕ್ಕ ಅನ್ನತಕ್ಕಂಥ ಪದ್ಯ ಹಾಡ್ಕೊತ ಗುಡಿ ಸುತ್ತ ಹೊಡೆಯುವಂತ ಸಮಯದೊಳಗ ಆ ಗುಡಿಯೊಳಗೆ ಕೂತಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಬೆನಗೋಡಿ ಹೊಡೆದು ಆ ಭಕ್ತ ಕನಕದಾಸಿಗೆ ಏನಪ್ಪಾ ಅಂತ ಕೇಳಿದ್ರ ದರ್ಶನ ಕೊಟ್ಟನ ಬಾಯಿ ಎಲ್ಲಾರ ನಿಂದ.
ಏನಕ್ಕರಿಪ್ಪ? ದರ್ಶನ ಕೊಟ್ಟಾನ. ಎಲ್ಲಾದ್ರಿಪ್ಪ?
ಸ್ಪರ್ಶ ಜ್ಞಾನ ಅಂದ್ರೆ ಏನನ್ನೋದು ಮೊದಲು ಇನ್ನ ನಿಮಗೆ ವಿಷಯನೇ ಗೊತ್ತಿಲ್ಲ.
ಹೌದು ಹೌದು.
ಅದಕ್ಕೆ ಇರ್ಲಿ, ಈಗ ಯಥಾ ಪ್ರಕಾರ ಆ ನಾಲ್ಕು ನುಡಿ ಚಾಲ ಅಂದ್ರೆ ಅತಿ ಹೆಚ್ಚಿಗೆ ಮಾತನಾಡದೆ ಆ ಮಹಾಮಂಗಲ ಮಾಡುವಂತ ಒಂದು ಅವಕಾಶ ತಾವು ಕಮಿಟಿಯವರು ಕೊಡ್ತೀರಂತಕ್ಕಂಥ ಒಂದು ಭರವಸೆ ಇಟ್ಟುಕೊಂಡ
ಹೌದು ಹೌದು. ಇಟ್ಟಿಕೊಂಡು ಒಂದು ಕ್ಯಾಲಿ
ಆ, ನಮ್ಮ ಸಿಂದಗಿ ನಾಡಿನ ಸಾಹಿತ್ಯದ ರತ್ನ ಭೂತಾಳ ಮಾಸ್ತರ್ ಅವರು ನಾಲ್ಕು ನುಡಿ ಚಾಲ ಅಂದ್ರ ಆ ಮಹಾಮಂಗಲ ಆ ಸಂಗೊಳ್ಳಿ ರಾಯಣ್ಣಂದು ಆ ಅತಿ ಒಳ್ಳೆಯ ಒಂದು ಕ್ರಾಂತಿ ಆ ಹೆಂಗ್ ಆಯ್ತು ಅಂತಕ್ಕಂಥದ್ದು ತಮ್ಮ ಪದ್ಯದ ಮುಖೇನ ಹಾಡು ಹೇಳ್ತಾರೆ.
ಸಂಗೊಳ್ಳಿ ರಾಯಣ್ಣಂದು. ಹೌದಾ?
ತಾವೆಲ್ಲರೂ ಆಲಿಸ್ಬೇಕಂತ ತಿಳ್ಕೊಂಡ ಆ ಸಭಿಕರಲ್ಲಿ ಒಂದು ವಿನಂತಿ.
ಓಕೆ.